ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ರಾಶಿ ರಾಶಿ ಮಲ್ಲಿಗೆ ಹೂಗಳು ಮತ್ತು ಕನಕಾಂಬರ ಹೂಗಳನ್ನು ಹೆಚ್ಚಾಗಿ ಒಟ್ಟಿಗೆ ತಂದಿರುವಂಥ ಹೂಗಳು. ಮನೆಯಲ್ಲಿ ಒಂದು ಸಂಭ್ರಮ, ಯಾವುದಾದ್ರೂ ಒಂದು ಕಾರ್ಯಕ್ರಮ, ಮದುವೆ, ಸತ್ಯನಾರಾಯಣ ಸ್ವಾಮಿಯ ಪೂಜೆ ಅಥವಾ ಬೇರೆ ಗೃಹ ಪ್ರವೇಶ, ಈ ಥರ ಕಾರ್ಯಕ್ರಮಗಳಿದ್ದಾಗ ನಾವು ಹೀಗೆ ಬಿಡಿ ಹೂಗಳನ್ನು ತಂದು ಕಟ್ಟಿ ಅದನ್ನು ಪೋಣಿಸುವುದರಿಂದ ಅಥವಾ ದಂಡೆಗಳನ್ನು ಮಾಡುವುದರಿಂದ ನಮಗೆ ಒಂದು ಹಣದ ಉಳಿತಾಯ ಸಹ ಆಗುತ್ತೆ, ಸಮಯದ ಒಂದು ಸದುಪಯೋಗ ಸಹ ಆಗುತ್ತೆ. ಕಟ್ಟಿರುವಂಥ ಹೂಗಳು ಬೆಲೆ ಜಾಸ್ತಿ, ಮೊಳದ ಲೆಕ್ಕ ಅಥವಾ ಮಾರು ಲೆಕ್ಕದಲ್ಲಿ ತಂದಾಗ ಅವುಗಳು ಹೆಚ್ಚಿನ ಬೆಲೆಯನ್ನು ನಾವು ತೆರಬೇಕಾಗುತ್ತೆ. ಆದರೆ ಹೀಗೆ ಕೆ ಜಿ ಗಟ್ಟಲೆ ನಾವು 1 kg ಅಥವಾ 2 kg ಮಲ್ಲಿಗೆ ಅಥವಾ ಕನಕಾಂಬರ ಯಾವುದೇ ಹೂವಿರಲಿ ನಾವು ಕೆ ಜಿ ಗಟ್ಟಲೆ ಅದನ್ನು ಕೊಂಡುಕೊಂಡು ಬಂದು ಮನೆಯಲ್ಲಿ 5-6 ಜನ ಸೇರಿ ಅದನ್ನು ಕಟ್ಟಿದಾಗ ನಮಗೆ ಬೇಸರವು ಕಳೆಯುತ್ತೆ, ಒಂದು ಉಳಿತಾಯವನ್ನು ಸಹ ನಾವು ಮಾಡಬಹುದು. ಇಲ್ಲಿ ಒಂದು 2-2 kg ಕನಕಾಂಬರ ಮತ್ತು ಮಲ್ಲಿಗೆಗಳಿದೆ. ಇವುಗಳನ್ನು ಹಸಿ ನೂಲು, ಹೀಗೆ ಹಸಿ ನೂಲನ್ನು ತಂದು ನೀರಲ್ಲಿ ಹಾಕಿ ನಾವು ಅದರಿಂದ ಕಟ್ಟಬೇಕು. ನಾವು ಬಟ್ಟೆ ಹೊಲಿಯೋ ದಾರದಲ್ಲಿ ಕಟ್ಟಿದ್ರೆ ಅದು ತೊಟ್ಟುಗಳು ಮುರಿದು ಹೋಗುತ್ತೆ. ಹಾಗಾಗಿ ನಾವು ಹಸಿ ನೂಲನ್ನು ನೀರಿನಲ್ಲಿ ಅದ್ದಿ ಕಟ್ಟಬೇಕಾಗುತ್ತೆ. ನೋಡಿ, ದಿಂಡನ್ನು ಕಟ್ಟೋದಕ್ಕೆ ಬರೋಲ್ಲ ಅಂದಾಗ ಈ ಥರ ಸೂಜಿನಲ್ಲಿ ಒತ್ತಾಗಿ ನಾವು ಪೋಣಿಸಿ ಅದನ್ನು ಒಂದಷ್ಟು ದೂರ ಒಂದು 8 ಇಂಚ್, 8 ಅಥವಾ 10 ಇಂಚ್ ಉದ್ದಕ್ಕೆ ಕಟ್ಟಿದ್ರೆ ಒಂದು ದಿಂಡಾಗುತ್ತೆ. ಹೀಗೆ ಏರಿಸ್ಬಿಟ್ಟು ನಾವು ದಿಂಡುಗಳನ್ನು ಮಾಡ್ಕೊಳ್ಬಹುದು. ನಾಳೆ ಒಂದು ಕಾರ್ಯಕ್ರಮ ಇದೆ ಅಂದಾಗ ಹಿಂದಿನ ದಿನ ನಾವು ಈ ಕಾರ್ಯಗಳನ್ನು ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ, ಈಗ ದೂರ ದೂರ ಪೋಣಿಸಿದ್ದೇನೆ. ಇದನ್ನು ನಾವು ಒತ್ತಾಗಿ ಹಿಂದೆ ಮುಂದೆ ಒತ್ತಿದಾಗ ಅದು ದಿಂಡಿನ ರೀತಿಯಲ್ಲಿ ಕಾಣುತ್ತೆ. ಉಳಿದಂಥ ಹೂಗಳು ಹೀಗೆ ನಿಧಾನವಾಗಿ ನಾವು ಒಂದೊಂದೇ ಹೂಗಳನ್ನು ಪೋಣಿಸಿ ಒತ್ತಿ ಹಿಂದಕ್ಕೆ ತಳ್ಳಿದಾಗ ಅದು ದಿಂಡಿನ ರೀತಿಯಲ್ಲಿ ಕಾಣುತ್ತೆ. ಯಾವುದೇ ಸಮಾರಂಭಗಳಲ್ಲಿ ಎಲ್ಲರೂ ಕೂತ್ಕೊಂಡು ಮಾತನಾಡುವಾಗ ಈ ಕೆಲಸಗಳು ಸಹ ನಡೀತಾ ಇರುತ್ತೆ, ಮಾತು ನಡೆಯುತ್ತೆ. ಆ ಸಂಭ್ರಮದ ಜೊತೆಗೆ ಈ ಹೂಗಳ ಸಂಭ್ರಮವು ಚೆನ್ನಾಗಿರುತ್ತೆ ಅಂಥೇಳಿ ನನಗನ್ಸುತ್ತೆ. ನೀವು ಏನಂತೀರಾ? ಆ ಹೂಗಳ ಮಧ್ಯೆ ಕುಳಿತು ಮಾತನಾಡುವುದು, ತಮಾಷೆ ಮಾಡುವಂಥದ್ದು, ಅಕ್ಕಪಕ್ಕ ಮನೆಯವರ ಒಂದು ಸಹಕಾರ, ಇದೆಲ್ಲವೂ ಸಹ ಈ ಸಮಯದಲ್ಲಿ ಸಾಧ್ಯ. ನೋಡಿ, ಪೋಣಿಸಿದ್ದಾದ ಮೇಲೆ ನೋಡಿ ಹೀಗೆ ಕಾಣ್ತಾ ಇದೆ. ಇನ್ನೇನು ಮುಗೀತಾ ಬಂತು, ಎಲ್ಲ ಹೂಗಳು ಮುಗಿದಿದೆ ಇವಾಗ ನೋಡಿ.